ಕನ್ನಡದವರಾ? ಕರ್ನಾಟಕ ಕನ್ನಡದವರಾ? ಎಲ್ರಿ ಕರ್ನಾಟಕ? ಕನ್ನಡ ನಮ್ಮದು ಕನ್ನಡ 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 ಕನ್ನಡ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್. 80 ಡಿಗ್ರಿ ಸ್ಟೆಪ್ ಹತ್ಕೊಂಡು ಬರ್ತಿದ್ದಂಗೆ ಮೇಲ್ಗಡೆ ವ್ಯೂ ಪಾಯಿಂಟ್ಗೆ, ಅಂದರೆ ಈ ಸ್ಟೆಪ್ಸಲ್ಲಿ ಹೋಗಬೇಕು. ಇಲ್ಲ ಸ್ವಲ್ಪ ಇನ್ನೂ ಡಿಫಿಕಲ್ಟ್ ಆಗಿದೆ ಸ್ಟೆಪ್ಸು. ಗುರು ಮತ್ತೆ ಇನ್ನೊಂದು 80 ಡಿಗ್ರಿ ಸ್ಟೆಪ್ಸು ಸ್ಟಾರ್ಟ್ ಆಯಿತು. ಅಲ್ಲಿ ಮುಗಿತಿದ್ದಂಗೆ ಇಲ್ಲಿ ಓ ಮೈ ಗಾಡ್, ಹಿಂದೆ ನೋಡು ಗುರು ಹೇಗಿದೆ. ಯಾವುದೋ ಒಂದು ಕೇವ್ ಸಿಕ್ತು, ಕೇವ್ ಥರ ಇದೆ ಇಲ್ಲಿ. ಹಾಂ, ಮುಂದೆ ನೋಡಿ ಹೇಗಿದೆ ಅಂತ.
ಗುರು ನೋಡ್ರಲ್ಲ ಹೇಗಿದೆ ಹತ್ತು ಬರುವಂಥ ಸ್ಪಾಟು. ಇಲ್ಲಿಂದ ಎಲ್ಲ ಕೊರ್ದಿ ಸಕಾಲಾಗ ಸ್ಟೆಪ್ಸ್ ಮಾಡಿದ್ದಾರೆ. ಖುಷಿ ವಿಚಾರ ಏನಪ್ಪ ಅಂತಂದರೆ ಎಲ್ಲರೂ ನಮ್ಮ ಕನ್ನಡದವ್ರು ಸಿಕ್ಕೋಗ್ತಾರೆ. ನಾನು ಆಲ್ಮೋಸ್ಟ್ 2-3 ಪ್ಲೇಸ್ ಬಂದೆ ಮಹಾರಾಷ್ಟ್ರ, ಎಲ್ಲ ಕಡೆ ನಂಗೆ ಕನ್ನಡದವ್ರು ಸಿಕ್ಕಿದ್ರು. ಸೊ ಇಲ್ಲೂ ಕೂಡ ಕನ್ನಡದವ್ರು ಸಿಕ್ಕವ್ರೆ, ಅದು ತುಮಕೂರವ್ರು ಸಿಕ್ಕವ್ರೆ, ಖುಷಿ ಆಯಿತು. ಬ್ರೋ ನಿಮ್ಮ ಹೆಸರು?
ಪ್ರದೀಪ್.
ಪ್ರದೀಪ್ ಅಂತ. ನಿಮ್ಮ ಹೆಸರು?
ಪ್ರಕಾಶ್ ಅಂತ.
ಪ್ರಕಾಶ್ ಅಂತ ಹೇಳಿ. ಹಾಯ್, ನಮಸ್ಕಾರ.
ಹಾಯ್, ನನ್ನ ಹೆಸರು ಅರ್ಚನಾ ಅಂತ.
ನಿಮ್ಮ
Hi, I am Sumitra. Hi, I am Soumya.
ಹೆಸರು bro?
I am soldier.
Army person.
Indian army ಅವ್ರು ಸಿಕ್ಕಿದ್ದಾರೆ, ತುಂಬ ಖುಷಿ ಆಯಿತು.
ಇಲ್ಲೇ
ಇಲ್ಲೇ ಟ್ರೈನ್ ಮಾಡಿರೋದು.
ಇಲ್ಲೇ ಟ್ರೈನ್ ಮಾಡಿರೋದಾ?
ಹಾ, ನಾಸಿಕಲ್ಲಿ.
ಓಕೆ ಓಕೆ. ಓ, ನೀವೇ ಹಂಗಾರೆ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡು ಕರ್ಕೊಂಬಂದಿರೋದು ಇಲ್ಲಿಗೆ?
ಇವರು ಕರ್ಕೊಂಡ್ ನಾನು.
ಹೌದಾ? ಈಗ ಕನ್ನಡದವ್ರ ಜೊತೆನೆ ಇನ್ನೊಂದು ಸ್ವಲ್ಪ ಬೆಟ್ಟ ಹತ್ತೋಣ ಬನ್ನಿ. 80 ಡಿಗ್ರಿ ಸ್ಟೆಪ್ಸ್ ಆದಮೇಲೆ ನಿಮಗೆ ಅಷ್ಟೇ ಅಲ್ಲ, ಇನ್ನೂ ಕೂಡ ಮುಂದೆ ವ್ಯೂ ಪಾಯಿಂಟ್ ಇದೆ ಒಂದು. ಅಂದರೆ ಅಲ್ಲಿಂದ ಒಂದು 500 ಮೀಟರ್ಸು ಮತ್ತೆ ವಾಕ್ ಮಾಡ್ಕೊಂಡು ನೀವು ಮುಂದೆ ಬಂದರೆ ಒಂದು ವ್ಯೂ ಪಾಯಿಂಟ್ ಇದೆ. ಸೊ ಆ ವ್ಯೂ ಪಾಯಿಂಟ್ಗೆ ಹೋಗ್ತಿದ್ವಿ. ಇಲ್ಲಿ ಬಂದರೆ ಇಲ್ಲೂ ಸೇಮ್ ಇದೇ ಥರ ಇದೆ. ಜೈ ಬಜರಂಗಿ. ಅಲ್ಲೂ ಕೂಡ ಒಂದು ಫೋರ್ಟ್ ಇದೆ. ಸೊ ಏನು ಅಂದರೆ ವ್ಯೂ ಪಾಯಿಂಟ್ ಇದೆ, ಅಲ್ಲಿಂದ ಹೋಗೋದು ಅವಶ್ಯಕತೆ ಇಲ್ಲ, ಇಲ್ಲಿಂದನೇ ಕಾಣಿಸ್ತಿದೆ ವ್ಯೂ. ಸ್ವಲ್ಪ ಮಳೆ ಬಂದಿದ್ರೆ ಇನ್ನೂ ಕ್ರೇಜಿ ಆಗಿರ್ತಿತ್ತು.
ನೀನು ಒಂದ್ಸಲಿ first.
This side Kerala say app Karnataka. ಕನ್ನಡದವ್ರಾ? ಹೌದು, ನಾವು ಕನ್ನಡದವ್ರೆ, ಇಲ್ಲೂ ಕನ್ನಡದವ್ರು ಸಿಕ್ಕವ್ರೆ. ಎಲ್ಲಾದ್ರೂ ಕನ್ನಡದವ್ರು ಸಿಕ್ಕೋಯ್ತಾರೆ, ಅದನ್ನೇ ಹೇಳ್ತಿದ್ದೆ, ಇದೊಂದು ಖುಷಿ ವಿಚಾರಪ್ಪ ಅಂತ. ಎಲ್ಲೋದ್ರು ಕನ್ನಡ ಅಂತ ಕಿವಿಗೆ ಬಿದ್ದ ತಕ್ಷಣನೇ ಕಿವಿಯೆಲ್ಲ ನಿಂತ್ಕೊಬಿಡುತ್ತೆ ಹಂಗೆ. ಕನ್ನಡ ಏನೇ ದೊಡ್ಡ ಕಿವಿ ನಿಮಿರುವುದು. ವ್ಯೂ ನೋಡು ಗುರು ಹೇಗಿದೆ ಇಲ್ಲಿಂದ. ಗುರು ಹರಿಹರ್ ಫೋರ್ಟ್ನ ಟಾಪ್ ವ್ಯೂ ಪಾಯಿಂಟ್ ಬಂದಿದ್ದೀವಿ. ವ್ಯೂ ಪಾಯಿಂಟ್ ಈ ಥರ ಕಾಣಿಸುತ್ತೆ ಇಲ್ಲಿಂದ. ಅರೆ ವಾ, ಕನ್ನಡಿಗರ ಸಾಹಸ. ಸೊ ಈಗ ಇಲ್ಲಿಂದ ಮತ್ತೆ 80 ಡಿಗ್ರಿ ಏನು ಸ್ಟೆಪ್ಸ್ ಇತ್ತಲ್ಲ, ಅದನ್ನ ಇಳಿಯೋಣ ಹೇಗಿತ್ತು ಅಂತ. ಮತ್ತೆ ಅದೊಂಥರ ಎಕ್ಸ್ಪೀರಿಯೆನ್ಸು, ಹತ್ತಿದೊಂಥರ ಎಕ್ಸ್ಪೀರಿಯೆನ್ಸು, ಇಳಿಯೋದು ಅದು ಎಷ್ಟು ಟಫ್ ಇರುತ್ತೆ ಹತ್ಬೇಕಾದ್ರೆ, ಇಳಿಬೇಕಾದ್ರೆ ಅಷ್ಟೇ ಡಬಲ್ ಟಫ್ ಇರುತ್ತೆ. ಸೊ ಅದು ಕೂಡ ಎಕ್ಸ್ಪೀರಿಯೆನ್ಸ್ ಮಾಡೋಣ ಹೇಗಿತ್ತು ಅಂತ. ಗುರು ಆಗಲೇ ಹತ್ತದ್ವಲ್ಲ, ಸೊ ಈಗ ಅದನ್ನ ರಿವರ್ಸ್ ಇಳಿತಾ ಇದ್ದೀವಿ. ನಾನು ಹೇಳ್ದಂಗೆ ಹತ್ತೋದು ಎಷ್ಟು ಕಷ್ಟ ಇದೆಯೋ ಇಳಿಯೋದಾದರೆ ಎರಡಷ್ಟು ಕಷ್ಟ ಇರುತ್ತೆ. ಸೊ ನಿಧಾನಕ್ಕೆ ಇಳಿಬೇಕು, ನೀರು ಬೇರೆ ಇರೋದ್ರಿಂದ ಸ್ಲಿಪ್ ಆಗುತ್ತೆ. ನೋಡು ಗುರು ಹೇಗಿದೆ ಇಲ್ಲಂತೂ, ನೋಡು ಗುರು ಹೇಗಿದೆ ಅಂತ. ಗುರು ನೋಡ್ರಿ ಹಿಂದೆ ಹೇಗಿದೆ ಅಂತ. ಸೊ ಇದು ಇಟ್ಕೊಳ್ಳೋಕೆ ಜಾಗ ಇರೋದ್ರಿಂದ ಪರವಾಗಿಲ್ಲ, ಇಳಿಬೋದ ಸ್ವಲ್ಪ ಗ್ರಿಪ್ ಇರೋದಕ್ಕೆ. ನಾನು ಕೂಡ ಅದು ಇಟ್ಕೊಂಡು ಇಟ್ಕೊಂಡು ಇಳಿತಾ ಇದ್ದೀನಿ. ಸೊ ಅದಕ್ಕೆ ಪರವಾಗಿಲ್ಲ, ಅದಿಲ್ಲ ಅಂದಿದ್ರೆ ಇಳಿಯೋದು ತುಂಬ ಕಷ್ಟ ಆಗ್ತಿತ್ತು. ನಿಜ ಹೇಳ್ತೀನಿ, ಕ್ರೌಡ್ ಇದ್ದಾಗ ಬರೋಕ್ಕೆ ಹೋಗಬೇಡಿ ಇಲ್ಲಿ, ಯಾಕೆಂದರೆ ಹತ್ತೋದು ಇಳಿಯೋದ್ರಲ್ಲಿ ತುಂಬ ಕಷ್ಟ ಆಗ್ಬಿಡುತ್ತೆ.
ಎಲ್ರಿ ಕರ್ನಾಟಕ? ಕನ್ನಡ, ನಮ್ಮದು ಕನ್ನಡ.
ಎಲ್ಲಿಂದ ಬಂದಿರೋದು?
ಈಗ ಆಲ್ರೆಡಿ ಮೂರನೇ ಗ್ಯಾಂಗ್ ಕನ್ನಡದವ್ರು ಸಿಕ್ಕವ್ರೆ. ಎಲ್ಲಿಂದ ಬಂದಿರಿ ನೀವು?
ನಾವು ರಾಯಚೂರು.
ರಾಯಚೂರಾ? ನಮ್ಮದು ಬೆಂಗಳೂರು. ಇಲ್ಲಿಗೆ ಬಂದ್ರಿ ಇಲ್ಲ ತ್ರಿಯಂಬಕಕ್ಕೆ ಬಂದಿದ್ರಾ? ಓ, ಶಿರಡಿ ಹೋಗ್ತೀರಾ ನೆಕ್ಸ್ಟು?
ಶಿರಡಿ ಮುಗಿಸ್ಕೊಂಡು ಇದಕ್ಕೆ ಬಂದಿರೋದು.
ಓಕೆ, ಒಳ್ಳೇದು. ರಾಯಚೂರವರು ಸಿಕ್ಕಿದ್ದಾರೆ, ತುಮಕೂರವ್ರಾಯಿತು, ಶಿವಮೊಗ್ಗದವ್ರಾಯಿತು, ಈಗ ರಾಯಚೂರವ್ರು ಕೂಡ ಸಿಕ್ಕಿದ್ದಾರೆ. ಹೇಳಿದ್ನಲ್ಲ ಪ್ರತಿ ಸಲ ಅದನ್ನ ಹೇಳೋದು, ಎಲ್ಲಿ ಹೋದ್ರು ಕನ್ನಡದವ್ರು ಸಿಕ್ಕೇ ಸಿಗ್ತಾರೆ ಅಂತ.
ಯಾವ ಚಾನಲ್ ಹೆಸರು?
Sanchari Shetty ಅಂತ.
Sanchari
Shetty. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೂಟ್ಯೂಬು, ಇನ್ಸ್ಟಾಗ್ರಾಮು.
ನೆಟ್ವರ್ಕ್.
ಬನ್ನಿ ಆರಾಮಾಗಿ, ನಿಧಾನ ಕತ್ಕೊಂಡೋಗಿ ನಿಧಾನ ಕತ್ಕೊಂಡು ಬನ್ನಿ ಆರಾಮಾಗಿ, ಓಕೆನಾ?
Sanchari Shetty.
ಹೌದು, ಓಕೆ, ಬಾಯ್ ಬಾಯ್. ಇದೇ ನೋಡಿ ಗುರು ಹೇಗಿದೆ. ಗುರು, ಇಳಿಬೇಕಾದ್ರೆ ಯಾವ ಥರ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ ಈಗ ನೋಡಿ. ಆ ಕಡೆ ತಿರ್ಕೊಂಡು ಇಳೋದಕ್ಕಿಂತ ಸೊ ಈ ಥರ ಉಲ್ಟಾ ತಿರ್ಕೊಂಡು ಇಳಿದ್ರೆ ಬೆಸ್ಟು ಅನಿಸ್ತಿದೆ. ಇನ್ನೇ ನೋಡಿ ಗುರು ಎಷ್ಟು ಡೀಪ್ ಆಗಿದೆ.
ए चला ना पुन्हा खालच्या वरी लागले ना मग लय.
ಹಿಂದೆ ತಿರುಗಿ ನೋಡ್ದಿರ ಇಳಿದ್ರೆ ಆರಾಮಾಗಿ ಇಳಿಬೋದು. ನೀವು ಆ ಕಡೆ ತಿರ್ಕೊಂಡು ಇಳಿದ್ರಿ ಅಂದರೆ ಆಗಲ್ಲ.
ए ओम्या, ते खालच्या वरी यायला लागले ना, वरी लटकता.
ಎಸ್, Sanchari Shetty.
Sanchari
Shetty.
Shetty.
Maybe.
By what's your YouTube channel name, bro?
Sanchari Shetty.
Sanchari Shetty. Remember this.
Congratulation brother.
Yes.
Great dedication, man. With bags, we are not climbing your
Please subscribe my channel.
Of course.
Sanchari Shetty. Like, subscribe, share, comment.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಕೇರಳನೋ?
Yeah, we are from Kerala.
Kerala subscribers ಕೂಡ ಸಿಕ್ಕಿದ್ದಾರೆ. Thank you.
Sanchari Shetty.
Sanchari
Kannada, Kannada log, Kannada.
Okay.
Vlogs.
Hyderabadi, Malayali.
Kannada. ಓ, ಪೂರಾ ಸೌತ್ ಇಂಡಿಯನ್, ಪೂರಾ ಫುಲ್ ಸೌತ್ ಇಂಡಿಯನ್ ಇಲ್ಲೇ ಇದೆ.
Congratulation brother, congratulation.
Sanchari Shetty.
Here there is no fake.
My saving SHETTY.
SHETTY Shetty.
Okay.
Nice. Bye.
Bye. अरे और कुछ है, वही है।
Only four members are there.
Jai Shivaji,
अरे तुमचं आमचं नातं काय? जय जिजाऊ, जय शिवराय.
ಜೈ ಶಿವಾಜಿ, ಜೈ ಭವಾನಿ,
Jai Shivaji.
Uma इथं हार्ड रे पण.
Har Har Mahadev, Har Har.
Mahadev.
जय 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 भवानी, जय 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 शिवाजी, छत्रपती शिवाजी महाराज की जय. सियावर रामचंद्र.
ಗುರು, ಅಂತೂ ಇಂತೂ 80 ಡಿಗ್ರಿ ಸ್ಟೆಪ್ಸ್ನ ಇಳಿದ್ಬಿಟ್ವಿ. ಸೊ ಬನ್ನಿ, ಇಲ್ಲಿಂದ ಇಳಿದು ಹೋಗೋಣ.
माझी नाही रे.
ಕರ್ನಾಟಕದವರಾಯಿತು, ಕೇರಳದವರಾಯಿತು, ಆಂಧ್ರದವರಾಯಿತು, ಈಗ ನಮ್ಮ ಮಹಾರಾಷ್ಟ್ರದವ್ರು ಕೂಡ ಸಿಕ್ಕಿದ್ದಾರೆ.
ಜೈ ಶ್ರೀರಾಮ್, ಛತ್ರಪತಿ ಶಿವಾಜಿ ಮಹಾರಾಜ ಕಿ
ಜೈ ಶ್ರೀರಾಮ್, ಜೈ. ಗುರು, ನೋಡಿದ್ರಲ್ಲ Harihar Fort 80 degree steps ಏನಿತ್ತು, ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ಅಂತ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಡ್ವೆಂಚರ್ ಥರ ಇನ್ನೊಂದು ಅಡ್ವೆಂಚರ್ ಜೊತೆ ನಿಮ್ಗೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರ.